ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಅಥವಾ jyotirbheemeshwara vrataವು ಯಾವ ದಿನ ಬಂದಿದೆ, ಹಾಗೆಯೇ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಜೊತೆಗೆ ಯಾರ್ಯಾರು ಈ jyotirbheemeshwara vrataವನ್ನು ಆಚರಣೆ ಮಾಡ್ಬೋದು ಅನ್ನೋದನ್ನು ತಿಳಿದುಕೊಳ್ಳೋಣ. ಭೀಮನ ಅಮಾವಾಸ್ಯೆಯ ದಿನದಂದು ಶಿವ ಪಾರ್ವತಿಯರನ್ನು ಪೂಜಿಸಿ ನಂತರ ವಿವಾಹಿತ ಮಹಿಳೆಯರು ಪತಿಯ ಪಾದಗಳನ್ನು ತೊಳೆದು ಪೂಜೆಯನ್ನು ಮಾಡುತ್ತಾರೆ. ಪತಿಗೆ ದೀರ್ಘಾಯುಷ್ಯ, ಆರೋಗ್ಯ, ಅಭಿವೃದ್ಧಿ, ಯಶಸ್ಸು ಕರುಣಿಸುವಂತ ಶಿವ ಪಾರ್ವತಿಯರಲ್ಲಿ ಬೇಡಿಕೊಳ್ಳುತ್ತಾರೆ. ಹಾಗೇನೆ ಈ jyotirbheemeshwara vrataವನ್ನು ಮದುವೆಯಾಗಿರುವ ಮಹಿಳೆಯರು ಮಾತ್ರ ಮಾಡಬೇಕಾ ಅನ್ನೋದಾದರೆ ಇಲ್ಲ, ಮದುವೆಯಾಗದೇ ಇರುವಂತಹ ಹೆಣ್ಣು ಮಕ್ಕಳು ಕೂಡ ಈ jyotirbheemeshwara vrataವನ್ನು ಮಾಡುತ್ತಾರೆ. ಭೀಮನಂತ ಒಳ್ಳೆಯ ಪತಿ ಸಿಗಲಿ ಅನ್ನೋ ಕಾರಣಕ್ಕಾಗಿ jyotirbheemeshwara vrataವನ್ನು ಮದುವೆಯಾಗದೇ ಇರುವಂಥ ಹೆಣ್ಣು ಮಕ್ಕಳು ಮಾಡುತ್ತಾರೆ. ಮದುವೆಯಾಗಿರುವಂತಹ ಮಹಿಳೆಯರು ಶಿವ ಪಾರ್ವತಿಯರನ್ನ ಜೋಡಿ ಸ್ತಂಭಗಳನ್ನು ಇಟ್ಟು ಪೂಜಿಸಿ ಪತಿಯ ಪಾದಪೂಜೆಯನ್ನು ಮಾಡಿದರೆ, ಮದುವೆಯಾಗದೇ ಇರುವಂತಹ ಹೆಣ್ಣು ಮಕ್ಕಳು jyotirbheemeshwara vrata ಅಂದರೆ ಶಿವ ಪಾರ್ವತಿಯರ ಜೋಡಿ ದೀಪಗಳ ಪೂಜೆಯನ್ನು ಮಾಡಬೇಕು. ಈ jyotirbheemeshwara vrataವನ್ನು ಜೋಡಿ ದೀಪಗಳ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಹಾಗೆಯೇ ಪತಿಯ ಪಾದಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋಸಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆಯೇ ಗರ್ಭಿಣಿಯರು ಮತ್ತು ಬಾಣಂತಿಯರು ಈ ಭೀಮನ ಅಮಾವಾಸ್ಯೆಯ ಪೂಜೆಯನ್ನು ಮಾಡಬಹುದಾ ಅನ್ನೋದಾದರೆ, ಗರ್ಭಿಣಿಯರು ಮಾಡುವಂಥ ಪೂಜೆಯು ದೇವರಿಗೆ ಸಲ್ಲೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ 3 ತಿಂಗಳ ಒಳಗೆ ಇರುವಂತಹ ಗರ್ಭಿಣಿಯರು ಈ ಪೂಜೆಯನ್ನು ಮಾಡಿ, 3ರಿಂದ 9 ತಿಂಗಳ ತನಕ ಇರುವಂಥ ಗರ್ಭಿಣಿಯರು ಈ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ, ಅವರ ಪೂಜೆಯು ದೇವರಿಗೆ ಸಲ್ಲೋದಿಲ್ಲ ಅಂತ ಹೇಳ್ತಾರೆ. ಯಾಕೆಂದರೆ ಆ ಸಮಯದಲ್ಲಿ ಗರ್ಭಿಣಿಯರಿಗೆ ವಿಶ್ರಾಂತಿಯ ಅವಶ್ಯಕತೆ ಇರುತ್ತದೆ. ಹಾಗಾಗಿ ಜೊತೆಗೆ ಬಾಣಂತಿಯರು ಅವರಿಗೂ ಕೂಡ 3 ತಿಂಗಳವರೆಗೂ ಕೂಡ ಹಸಿ ಬಾಣಂತನ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ನೀವು ಯಾವ ಪೂಜೆಯನ್ನು ಮಾಡಿದರೂ ಕೂಡ ಅದು ದೇವರಿಗೆ ಸಲ್ಲೋದಿಲ್ಲ ಅಂತ ಹೇಳ್ತಾರೆ. ಅವರಿಗೂ ಕೂಡ ವಿಶ್ರಾಂತಿಯ ಅವಶ್ಯಕತೆ ಇರುತ್ತದೆ. ಹಾಗಾಗಿ 3 ತಿಂಗಳ ಒಳಗೆ ಇರುವಂಥವರು ಈ ಪೂಜೆಯನ್ನು ಮಾಡಬೇಡಿ. ಇನ್ನು ಮುಟ್ಟಾದವರು ಭೀಮನ ಅಮಾವಾಸ್ಯೆಯ ಪೂಜೆಯನ್ನು ಮಾಡ್ಬೋದಾ ಅನ್ನೋದಾದರೆ, ಖಂಡಿತವಾಗಿಯೂ ಕೂಡ 5 ದಿನಗಳು ಪೂರ್ತಿಯಾಗಿದ್ದರೆ ಮಾತ್ರ ಈ ಪೂಜೆಯನ್ನು ಮಾಡಿ. 5 ದಿನಗಳ ಒಳಗೆ ಇರುವವರು ಈ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಇನ್ನು ಈ ಭೀಮನ ಅಮಾವಾಸ್ಯೆಯು ಈ ಬಾರಿ ಯಾವಾಗ ಬಂದಿದೆ ಅನ್ನೋದಾದರೆ, ಜುಲೈ 24ನೇ ತಾರೀಕು ಗುರುವಾರದಂದು ಬಂದಿದೆ. ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಜುಲೈ 24ನೇ ತಾರೀಕು ಗುರುವಾರ ಬೆಳಗಿನ ಜಾವ 2:28ಕ್ಕೆ ಪ್ರಾರಂಭವಾದರೆ, ಜುಲೈ 25ನೇ ತಾರೀಕು ಶುಕ್ರವಾರದಂದು ಬೆಳಗಿನ ಜಾವ 12:40ಕ್ಕೆ ಮುಕ್ತಾಯವಾಗುತ್ತದೆ. ಪೂರ್ತಿ ಪ್ರಮಾಣದಲ್ಲಿ ಅಮಾವಾಸ್ಯೆ ಬರುವಂಥದ್ದು ಜುಲೈ 24ನೇ ತಾರೀಕು ಗುರುವಾರ. ಹಾಗಾಗಿ ಜುಲೈ 24ನೇ ತಾರೀಕು ಗುರುವಾರದಂದು ಈ ಬಾರಿ ಭೀಮನ ಅಮಾವಾಸ್ಯೆ ಅಥವಾ jyotirbheemeshwara vrataವನ್ನು ಆಚರಣೆಯನ್ನು ಮಾಡಬೇಕಾಗಿರೋದು. ಜುಲೈ 24ನೇ ತಾರೀಕು ಗುರುವಾರದಂದು ಪೂರ್ತಿಯಾಗಿ ಅಮಾವಾಸ್ಯೆ ಇರುವುದರಿಂದ ಆ ದಿನ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ಸಮಯದಲ್ಲಾದರೂ ನೀವು ಭೀಮನ ಅಮಾವಾಸ್ಯೆ ಅಥವಾ jyotirbheemeshwara ವ್ರತದ ಪೂಜೆಯನ್ನು ಮಾಡಬಹುದು. ಆದರೆ ರಾಹುಕಾಲವನ್ನು ನೋಡಿಕೊಂಡು ರಾಹುಕಾಲವನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ನೀವು ಆ ದಿನ ಪೂಜೆಯನ್ನು ಮಾಡಬಹುದು. ಆ ದಿನ ಗುರುವಾರ ಆಗಿರೋದರಿಂದ ಆ ದಿನ ಮಧ್ಯಾಹ್ನ 1:30ರಿಂದ 3 ಗಂಟೆವರೆಗೂ ಕೂಡ ರಾಹುಕಾಲ ಇರುತ್ತೆ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಬೇಡಿ. ಇನ್ನು ಯಮಗಂಡ ಕಾಲ ಬಂದು ಗುರುವಾರದಂದು ಬೆಳಗ್ಗೆ 9 ಗಂಟೆಯಿಂದ 10:30 ತನಕ ಇರುತ್ತೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಭೀಮನ ಅಮಾವಾಸ್ಯೆ ಅಥವಾ jyotirbheemeshwara vrata ದ ಪೂಜೆಯನ್ನು ಮಾಡಬೇಡಿ. ಈ ರಾಹುಕಾಲ ಮತ್ತು ಯಮಗಂಡ ಕಾಲ ಈ ಎರಡೂ ಸಮಯವನ್ನು ಹೊರತುಪಡಿಸಿ ಇನ್ನುಳಿದ ಯಾವುದೇ ಸಮಯದಲ್ಲಾದರೂ ನೀವು ಆ ದಿನ ಈ ಪೂಜೆಯನ್ನು ಮಾಡಬಹುದು. ನನ್ನ ಮುಂದಿನ ವಿಡಿಯೋಸಲ್ಲಿ ನಾನು ಈ ಭೀಮನ ಅಮಾವಾಸ್ಯೆಯ ಪೂಜಾ ವಿಧಾನ ಅಂದರೆ ಜೋಡಿ ದೀಪಗಳನ್ನು ಇಟ್ಟು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಜೊತೆಗೆ ಗಂಡನ ಪಾದಪೂಜೆಯನ್ನು ಕೂಡ ವಿಧಿವಿಧಾನಗಳ ಮೂಲಕ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.